ಜ್ಞಾನಯಾನ ಚಾನೆಲ್ನ ವೀಕ್ಷಕರಿಗೆಲ್ಲ ಸ್ವಾಗತ. ಪ್ರಿಯ ವೀಕ್ಷಕರೇ, ಕನ್ನಡ ಸಾಹಿತ್ಯ ಪರಂಪರೆ ಪ್ರಾಚೀನ ಹಾಗೂ ಸಮೃದ್ಧವಾದ ಇತಿಹಾಸ ಹೊಂದಿದ ಪರಂಪರೆ. ಕಾದಂಬರಿಗಳು, ನಾಟಕಗಳು, ಪುರಾಣಗಳು, ಆತ್ಮಕಥೆಗಳು, ಕವಿತೆ, ಕವನಗಳು, ಹೀಗೆ ಗದ್ಯ ಹಾಗೂ ಪದ್ಯ ಎರಡೂ ರೀತಿಯಲ್ಲಿಯೂ ಶ್ರೀಮಂತ ಸಾಹಿತ್ಯ ಪರಂಪರೆ ನಮ್ಮದು. ಅನೇಕರು ಕನ್ನಡ ಪುಸ್ತಕಗಳನ್ನು ಅಧ್ಯಯನ ಮಾಡುವ ಹಾಗೂ ಸಂಗ್ರಹ ಮಾಡುವ ಹವ್ಯಾಸವನ್ನ ಹೊಂದಿದ್ದಾರೆ. ಅಂತಹ ಹವ್ಯಾಸಿಗಳಿಗೂ ಹಾಗೆಯೇ ಉಳಿದವರಲ್ಲೂ ಕೂಡ ಸಾಹಿತ್ಯಾಸಕ್ತಿಯನ್ನ ಮೂಡಿಸಿ ಅವರನ್ನ ಪುಸ್ತಕ ಓದುವಲ್ಲಿ ತೊಡಗುವಂತೆ ಮಾಡುವ ಸದುದ್ದೇಶದಿಂದ ಈ ಸರಣಿಯನ್ನ ಆರಂಭಿಸುತ್ತಿದ್ದೇನೆ. ವೀಕ್ಷಕರೇ, ನನ್ನ ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನನ್ನ ಈ ಕಾರ್ಯ ಇಷ್ಟವಾದಲ್ಲಿ ಲೈಕ್ ಕೊಡಿ. ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಈ ಸರಣಿಯಲ್ಲಿ ನಾನು ಓದಿದ, ಓದುತ್ತಿರುವ, ಹಾಗೆಯೇ ನಾನು ಸಂಗ್ರಹಿಸಿದ ಪುಸ್ತಕಗಳ ಪರಿಚಯವನ್ನ ಮಾಡಿಕೊಡಲಿದ್ದೇನೆಯೇ ಹೊರತು ಆ ಪುಸ್ತಕಗಳ ವಿಮರ್ಶೆಯನ್ನ ಬಹುತೇಕವಾಗಿ ಮಾಡುವುದಿಲ್ಲ. ಈ ಪುಸ್ತಕಗಳ ಅನಿಸಿಕೆ ನನ್ನ ವೈಯಕ್ತಿಕ ಅಭಿಪ್ರಾಯವೇ ಹೊರತು ಅದು ಉಳಿದವರಿಗೆ ಹಾಗೆಯೇ ಅನ್ನಿಸಬೇಕಂತೇನೂ ಇಲ್ಲ. ಈ ಸರಣಿಯಲ್ಲಿ ನಾನು ಪರಿಚಯಿಸಲಿರುವ ಪುಸ್ತಕಗಳನ್ನ ಕೊಳ್ಳುವಲ್ಲಿ ಲಿಂಕ್ಗಳನ್ನು ಅಥವಾ ನಾನು ಪರಿಚಯಿಸುವ ಪುಸ್ತಕ ಡಿಜಿಟಲ್ ಆಗಿದ್ದರೆ ಅದರ ಪ್ರತಿಯನ್ನ ನೀಡುವ ಪ್ರಯತ್ನವನ್ನ ಮಾಡ್ತೇನೆ. ನಾನು ನೀಡುವ ಡಿಜಿಟಲ್ ಪುಸ್ತಕಗಳು ಬೇರೆ ಕಡೆಗಳಿಂದ ಡೌನ್ಲೋಡ್ ಮಾಡಿದವೇ ಹೊರತು ನಾನು ಸ್ಕ್ಯಾನ್ ಮಾಡಿದವುಗಳಲ್ಲ. ಹಾಗೆಯೇ ಲೇಖಕರ ಕೃತಿಸ್ವಾಮ್ಯವನ್ನು ಉಲ್ಲಂಘಿಸುವ ಯಾವುದೇ ಉದ್ದೇಶವನ್ನು ಸಹ ನಾನು ಹೊಂದಿಲ್ಲ. ಕೇವಲ ಸಾಹಿತ್ಯಾಭಿಮಾನವನ್ನು ಇನ್ನಷ್ಟು ಬೆಳೆಸಿ ಓದುಗರಿಗೆ ಹೊಸ ಹೊಸ ಪುಸ್ತಕಗಳ ಪರಿಚಯ ಮಾಡಿಕೊಡುವ ಉದ್ದೇಶ ಹೊಂದಿದ್ದೇನೆ. ಹಾಗೆಯೇ ತನ್ಮೂಲಕವಾಗಿ ಕನ್ನಡ ನಾಡಿನಲ್ಲಿ ಇನ್ನಷ್ಟು ಓದುಗರು ಬೆಳೆಯಲಿ ಎನ್ನುವ ಉದ್ದೇಶವನ್ನ ಹೊಂದಿದ್ದೇನೆ. ನಿಮ್ಮ ಪ್ರೋತ್ಸಾಹ ಸದಾ ನನ್ನೊಂದಿಗೆ ಇರಲಿ ಎಂದು ಆಶಿಸುತ್ತೇನೆ. ನಮಸ್ಕಾರ.